ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಶಿಶುನಾಳ ಶರೀಫ ಸಾಹೇಬರ ಹುಟ್ಟಿದ್ದು ಹೊಲಿಮನಿ ಈ ತತ್ವಪದದ ಕುರಿತಾಗಿ ಒಂದಿಷ್ಟು ಚಿಂತನೆಯನ್ನು ಮಾಡೋಣ. ಈ ತತ್ವಪದದ ಅರ್ಥವನ್ನ ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡೋಣ. ಮೊದಲಿಗೆ ಈ ತತ್ವಪದವನ್ನ ಪೂರ್ತಿಯಾಗಿ ಹೇಳ್ಬಿಡ್ತೀನಿ. ಆ ತತ್ವಪದ ಹಿಂಗೈತಲ್ರಿ: ಹುಟ್ಟಿದ್ದು ಹೊಲಿಮನಿ ಬಿಟ್ಟೊಂಟ್ರ ಕಾಲಿಮನಿ, ಎಷ್ಟಿದ್ದರೇನಿದು ಗಳಗಿ ಮನಿ, ಎಷ್ಟಿದ್ದರೇನಿದು ಗಳಗಿ ಮನಿ. ವಸ್ತಿ ಇರುವ ಮನಿ ಗಸ್ತಿ ತಿರುಗುವ ಮನಿ, ವಸ್ತಿ ಇರುವ ಮನಿ ಗಸ್ತಿ ತಿರುಗುವ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ. ಚಿಂತೆ ಕಾಂತೆಯ ಮನಿ ಸಂತೆ ಸೌತಿಯ ಮನಿ, ಚಿಂತೆ ಕಾಂತೆಯ ಮನಿ ಸಂತೆ ಸೌತಿಯ ಮನಿ, ಅಂತೂ ಬಲ್ಲವರಿಗೆ ಆಡು ಮನಿ. ಒಂಬತ್ತು ಬಾಗಿಲ ದಾಟಿ ಗಂಟಿಕ್ಕಿ ಹೋಗುವಾಗ ಗಂಟೆ ಬಾರಿಸಿದಂತೆ ಗಾಳಿ ಮನಿ, ಗಂಟೆ ಬಾರಿಸಿದಂತೆ ಗಾಳಿ ಮನಿ. ವಸುದೆಯೊಳಗ ನಮ್ಮ ಶಿಶುನಾಳಧೀಶನ, ವಸುದೆಯೊಳಗ ನಮ್ಮ ಶಿಶುನಾಳಧೀಶನ ಹಸನಾದ ಪದಗಳ ಹಾಡು ಮನಿ. ಹುಟ್ಟಿದ್ದು ಹೋಲಿ ಮನಿ ಬಿಟ್ಟೊಂಟ್ರ ಖಾಲಿ ಮನಿ, ಎಷ್ಟಿದ್ದರೇನಿದು ಗಳಗಿ ಮನಿ. ಅಂತ ಅದ್ಭುತವಾದ ಸಾಹಿತ್ಯ. ಶರೀಫ್ ಸಾಹೇಬರು ಜನರಾಡುವಂತ ಭಾಷೆಯನ್ನ ಬಳಸ್ಕೊಂಡೇ ತತ್ವಪದಗಳನ್ನ ರಚನೆ ಮಾಡಿದಾರ. ಈ ತತ್ವಪದದ ಅರ್ಥ ಏನು ಅಂತೇಳಿ ನಾವು ನೋಡ್ಕೊಂತ ಹೋದ್ರ, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟೊಂಟ್ರ ಖಾಲಿ ಮನಿ, ಎಷ್ಟಿದ್ದರೇನಿದು ಗಳಗಿ ಮನಿ. ಹುಟ್ಟಿದ್ದು ಒಲಿ ಮನಿ. ನಾವೆಲ್ಲರೂ ಹುಟ್ಟಿ ಬಂದದ್ದು ಒಂದೇ ರೀತಿಯಾಗಿ. ಹೆಣ್ಣಿನ ಮುಟ್ಟು ಗಟ್ಟಿ ಆದಾಗಲೇ ಈ ಜಗತ್ತ ಸೃಷ್ಟಿಯಾಗಿದ್ದು. ಅಂತ ಒಲಿಮನಿಯಿಂದ ನಾವೆಲ್ಲ ಹುಟ್ಟಿ ಬಂದವರು ಅಂತ ಶರೀಫರು ಜೀವನದ ಕಟುಸತ್ಯವನ್ನ ಹೇಳ್ತಾರ. ಬಿಟ್ಟೊಂಟ್ರ ಖಾಲಿ ಮನಿ. ಈ ದೇಹದಿಂದ ಆತ್ಮ ಬ್ಯಾರೆ ಆಗೋದು, ಈ ಶರೀರದಿಂದ ಜೀವ ಬ್ಯಾರೆ ಆಗೋದು. ನಮ್ಮನ್ನ ಶಿವ ಅಂತ ಕರೀತಾರ, ನಮಗೊಂದು ಹೆಸರು ಇರ್ತದ. ಒಂದ್ ವೇಳೆ ಈ ಜೀವ ಹೊರಗೋಯ್ತು ಅಂದ್ರ, ಒಳಗಿದ್ದ ಶಿವ ಹೊರಗೋಗ್ಬಿಟ್ಟ ಅಂದ್ರ ನಾವು ಶವ ಆಗ್ತೇವಿ. ಬಿಟ್ಟೊಂಟ್ರ ಖಾಲಿ ಮನಿ, ಇದು ಖಾಲಿ ಆಗಿಬಿಡ್ತದ, ಏನು ಇರೋದಿಲ್ಲ. ಮಾಂಸ ಮಜ್ಜೆ ಮೂಳೆ ಇದಷ್ಟ ಉಳಿತದ, ಜೀವ ಇರೋದಿಲ್ಲ. ನಿಮ್ಗೆಲ್ಲ ಗೊತ್ತು, ನಾವು ಇರೋ ತನಕ ಅಷ್ಟ ಈ ದೇಹಕ್ಕ ಬೆಲೆ ಕೊಡ್ತೇವಿ, ಸತ್ತ ಮೇಲ ಇದನ್ನ ಹೆಣ ಅಂತೇವಿ. ಅದಕ್ಕ ಮೂರನೇ ಸಾಲಿನೊಳಗ ಏನ್ ಹೇಳ್ತಾರ ಅವರು? ಎಷ್ಟಿದ್ದರೇನಿದು ಗಳಗಿ ಮನಿ ಎಂತ ಮಾತು ಹೇಳ್ತಾರ. ಎಷ್ಟಿದ್ರು ಏನು ನಮ್ ಕಡೆಗೆ, ನನ್ನ ಕಡೆ ರೊಕ್ಕ ಐತಿ, ರೂಪಾಯಿ ಐತಿ, ಕಾರ್ ಐತಿ, ಬಂಗ್ಲೆ ಐತಿ, ನೌಕರಿ ಐತಿ, ಮತ್ತೇನೇನೋ ಐತಿ, ಎಲ್ಲ ಇದ್ರುನು ಕೂಡ, ಏನಿದ್ರು ಕೂಡ ಮನುಷ್ಯಾಗ ಮದಗಳಿದಾವ. ಕುಲಮದ, ಯೌವನ ಮದ, ವಿದ್ಯಾಮದ, ಇಂಥ ಮದಗಳಿದಾವ. ಅಂದ್ರ ಅಹಂಕಾರಗಳಿದಾವ ನಮ್ಮ ಹತ್ರ.
ನಮ್ಮ ಕುಲ ಶ್ರೇಷ್ಠ, ನಾವು ದೊಡ್ಡ ಜಾತಿಯವರು, ನಾವು ದೊಡ್ಡ ಧರ್ಮದವರು, ನಾವು ದೊಡ್ಡ ಮನುಷ್ಯರು, ನಾವು ಊರಿಗೆ ದೊಡ್ಡವರು ಅಂತ ಕುಲ ಮದ, ಯೌವನ ಮದ. ನನ್ನ ಕಡೆ ಯೌವನ ಐತಿ, ನನ್ನ ವಯಸ್ಸೈತಿ, ನಾನು ಚಂದ ಅದನಿ, ಕೆಂಪಗದನಿ, ನನ್ನ ಚರ್ಮ ಕೆಂಪಗೈತಿ, ಬೆಳ್ಳಗೈತಿ, ನನ್ನನ್ನ ಯಾರು ನೋಡಿದ್ರು ಇಷ್ಟಪಡ್ತಾರ. ಬಿಳಿಯ ಮೋಡ ನೀಡುವುದು ಇಳೆಗೆ ಬರಿ ಬೆಡಗು ಅಂದ ಚಂದ, ಬಿಳಿಯ ಮೋಡ ನೀಡುವುದು ಇಳೆಗೆ ಬರಿ ಬೆಡಗು ಅಂದ ಚಂದ, ಇಳೆಗೆ ಜೀವ ಮಳೆ ಬರುವುದಕ್ಕೆ ಕರಿಮೋಡ ಮಾತ್ರದಿಂದ, ನಾ ಕರಿಯಳೆಂದು ನೀ ಜರಿಯಬೇಡ ಬಿಳಿ ಗೆಳತಿ ಗರ್ವದಿಂದ, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೇಳಾವ ಹಿರಿಮೆಯಿಂದ. ಇಲ್ಲಿ ಕಪ್ಪು ಬಿಳುಪಿನ ಪ್ರಶ್ನೆ ಬರೋದಿಲ್ಲ, ಅದು ಹೆಚ್ಚು ಇದು ಕಡಿಮೆ ಅದಲ್ಲ. ಇಳೇ ಜೀವ ಮಳೆ ಬರುವುದಕ್ಕೆ ಕರಿಮೋಡ ಮಾತ್ರದಿಂದ. ಮೋಡ ಕವಿದು ಕಪ್ಪಗಾದಾಗಲೇ ಮಳೆ ಬರೋದು, ಬೆಳ್ಳಗಿದ್ದಾಗ ಮಳೆ ಬರ್ತದ? ಮೋಡನ ನೋಡ್ರಿ ನೀವು, ಮಳಿ ಬರೋದಕ್ಕಿಂತ ಮೊದಲ ಪೂರ್ತಿ ಕತ್ಲಾಗಿರ್ತದ. ಅವಾಗ ಕತ್ಲ ಆದಾಗ್ಲೇ ಮಳಿ ಬರಾಕ ಮುನ್ಸೂಚನೆ ಅದು. ಹಂಗ ಯಾವ್ದನ್ನ ನಾವು ಕೀಳಾಗಿ ಕಾಣಬಾರ್ದು ಅಂತ ಹೇಳೋದಂತ ಉದ್ದೇಶ. ಮತ್ತ ಆ ಮದ ಇರಬಾರ್ದು ನಮ್ಮ ಕಡೆಗೆ. ಮನುಷ್ಯರೊಳಗ ಆ ಮದ ಬಹಳಷ್ಟ ಐತಿ ಅಂತಾರ. ಯೌವನ ಮದ, ವಿದ್ಯಾ ಮದ. ನಾ ಹೆಚ್ಚು ಕಲ್ತನಿ, ನಾ ಬಾಳ್ ಚಲೋ ಮಾತಾಡ್ತನಿ, ಹೆಚ್ಚು ಓದೇನಿ, ನಾನು ಬಾಳ್ ಚಲೋ ಬರೀತೇನಿ, ನನಗೆಲ್ಲಾ ಗೊತ್ತು ವಿಚಾರ, ನನಗೆ ಲೋಕದಾಗ ತಿರ್ಗ್ಯಾಡಿ ಬಂದೇನಿ, ನಾ ಅಷ್ಟು ಶಾಣೆ ಅದೇನಿ ಅಂತ ಹೇಳೋದು ಅದು ಒಂದು ಅಹಂಕಾರ. ಮದ ಅಂದ್ರೆ ಏನು? ಸೊಕ್ಕು. ಬರೀ ಸೊಕ್ಕಲ್ಲ, ಎಡಸೊಕ್ಕು ಅಂತ ನಮ್ಮ ಗ್ರಾಮೀಣ ಭಾಷೆಯೊಳಗೆ ಬಳಸ್ತೇವೆ ನಾವು. ನನ್ನ ಕಡೆ ರೊಕ್ಕ ಐತಿ, ರೂಪಾಯಿ ಐತಿ, ಬಂಗ್ಲೆ ಐತಿ, ಏನೇನೋ ಐತಿ, ತಗೊಂಡು ಏನ್ ಮಾಡೋದು? ಎಲ್ಲ ಇದ್ರು ಏನ್ ಮಾಡೋದ್ರಿ? ತಗೊಂಡು ಹೋದಾಗ ತಗೊಂಡು ಹೋಗ್ತೇವೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ನಾವು ಸತ್ತಾಗ ನಮ್ಮ ಮೈ ಮ್ಯಾಲ ಏನ್ ಉಳಿಸ್ತಾರ? ಏನು ಉಳಿಸೋದಿಲ್ಲ, ಏನೇನು ಉಳಿಸೋದಿಲ್ಲ. ಎಲ್ಲಾನು ಕಿತ್ಕೊಂಡು ಬಿಡ್ತಾರ. ಬಂಗಾರ ಇದ್ರು ಕಿತ್ಕೋತಾರ, ಚೈನಾ ಇದ್ರು ಕಿತ್ಕೋತಾರ, ಉಡದಾರ್ ಇದ್ರು ಕೂಡ ಅದನ್ನ ಕಿತ್ಕೊಳ್ತಾರ. ಎಲ್ಲ ಇದ್ರು ತೆಗೆದು ಬಿಡ್ತಾರ. ಎಲ್ಲ ಬಂಧಗಳಿಂದ ಬಿಡಿಸಿ ಬಿಡ್ತಾರ ನಮ್ಮನ್ನ. ಈ ಜೀವ ಇರೋ ತನಕ ಈ ಶರೀರಕ್ಕೆ ಬೆಲೆ. ಹಂಗಂತೇಳಿ ಈ ಶರೀರ ಅಂತ ಇಂಥದ್ದಲ್ಲ, ಕೀಳ್ಮಟ್ಟದ್ದಲ್ಲ. ಕೂಡಲ ಸಂಗಮ ದೇವನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಹಂಗ ಹಿಂಗ ಉಂಡು ತಿಂದು ಮಜಾ ಮಾಡಿ ಮೋಜ್ ಮಾಡಿ ಹೋಗಾಕ್ ಬಂದಿಲ್ಲ ಈ ದೇಹ, ತಿಳ್ಕೊಳಕ್ ಬಂದದ. ನನ್ನೊಳಗ ನಾ ತಿಳ್ಕೊಂಡೆ, ನನಗ ಬೇಕಾದ ಗಂಡನ ನಾ ಮಾಡಿಕೊಂಡೆ ಅಂತ ಶರೀಫಜ್ಜ ಒಂದು ಪದದಾಗ ಹಾಡ್ತಾರಲ್ರಿ.
ನಮ್ಮೊಳಗ ನಾವು ತಿಳ್ಕೊಳ್ಬೇಕು. ದೇವರು ಎಲ್ಲರಿಗೂ ವಿಚಾರ ಮಾಡುವಂತ ಶಕ್ತಿ ಕೊಟ್ಟಾನ, ಸ್ವಂತಿಕೆಯ ಬುದ್ಧಿ ಕೊಟ್ಟಾನ. ಆದ್ರ ನಾವು ಕೆಲವೊಂದು ಸಲ ಯಾರ ಮಾತನ್ನು ಕೇಳಲಾರ್ದೆ ನಮ್ಮ ಮನಸ್ಸಿನ ಮಾತನ್ನ ಕೇಳ್ತೀವಿ. ಮನಸ್ಸು ಒಂದ, ಬುದ್ಧಿ ಒಂದ, ಚಿತ್ತ ಒಂದ, ಅಹಂಕಾರ ಒಂದ ಹೇಳ್ತಿರ್ತದ. ಎಲ್ಲಾನು ಒಂದೊಂದು ವಿಷಯ ಹೇಳ್ತಿರ್ತದ, ಎಲ್ಲಾನು ಒಂದೊಂದು ಕಡೆ ಎಳಿತಿರ್ತದ. ಅದಿರ್ಲಿ, ಮನುಷ್ಯ ಎಷ್ಟಿದ್ರು ಏನು ಯಾವ್ದನ್ನು ತಗೊಂಡು ಹೋಗಕ್ಕಾಗುದಿಲ್ಲ. ಒಬ್ಬ ಮನುಷ್ಯ ಊರಿಗೆ ಬೇಕಾದವ, ದೊಡ್ಡ ಮನುಷ್ಯ, ಎಲ್ಲಾರಿಗೂ ಬೇಕಾಗಿದ್ದ, ಸತ್ತೋದ. ಮನುಷ್ಯ ಅಂದ ಮ್ಯಾಗ ಸಾವು ಬರದ, ಬಳಸೇವಿ ಅಂದ ಮ್ಯಾಗ ತುಕ್ಕಿ ಹಿಡಿಯದ. ಹಂಗ ಸತ್ತೋದ. ಊರ್ ಜನ ಎಲ್ಲ ಸೇರಿದ್ರು ಮಣ್ಣು ಮಾಡಾಕ. ಅಂತಿಮ ಯಾತ್ರೆ ನಡೆದಿತ್ತು. ಮಳಿ ಜೋರಾಗಿ ಬಂತು. ಒಂದ್ 5 ನಿಮಿಷ ನಿಂತ್ರ ಏನಾಗೋದಿಲ್ಲ ಅಂತೇಳಿ ಒಂದ್ ಮನಿ ಕಡೆ ನಿಲ್ಲಾಕಂತ ಹೋದ್ರು. ಏನಿಲ್ಲ, ಊರಿಗೆ ಬೇಕಾದ ಮನುಷ್ಯ, ದೊಡ್ಡ ಮನುಷ್ಯ, ಚಲೋ ಕೆಲಸ ಮಾಡ್ಯಾನ, ಹಿಂಗ ಸತ್ತಾನ, ಮಳಿ ಬಂತು, ಒಂದ್ 5-10 ನಿಮಿಷ ನಿಮ್ ಮನಿ ಮುಂದ ಚಾವಣ್ಯಾಗ ಇಡನ, ನಿಂತು ಹೋದ್ರ ಆತು ಅಂತೇಳಿ ಕೇಳ್ತಾರ. ಆದ್ರ ಆ ಮನಿ ಮಾಲೀಕ ಹೇಳ್ತಾನ, ನಿಮ್ಮ ಹಳೇವು ಚಪ್ಪಲಿ ಅರ್ದಿದ್ದು ಇದ್ರು ಪರವಾಗಿಲ್ಲ, ಅವನ್ನ ನಮ್ಮ ಮನಿ ಮುಂದೆ ಬಿಟ್ಟು ಹೋಗ್ರಿ, ಒಳ್ಳಿ ಬಂದು ಹಾಕೊಂಡು ಹೋಗಿರ್ಬೇಕಾರ ನಡೀತತಿ, ಆದ್ರ ಈ ಹೆಣಾನ ಮಾತ್ರ ಇಡಬ್ಯಾಡ್ರಿ. ನೋಡ್ರಿ, ಎಲ್ಲಾರಿಗೂ ಬೇಕಾಗಿದ್ದವ ಅವ ಹೆಣ ಆಗಿಬಿಟ್ಟ, ಅವನ ಹೆಸರ ಮರ್ತು ಬಿಟ್ರು. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನೀನು ಸುಟ್ಟು ಹಾಕುತ್ತಾರ. ಏನು ಇಲ್ಲ ಜೀವನದಾಗ, ಎಷ್ಟಿದ್ದರೆ ಏನು ಗಳಿಗಿ ಮನಿ. ನೀರ ಮೇಲಿನ ಗುರುಳೆ ಸ್ಥಿರವಲ್ಲೋ ಅರಿಯೇ. ದಾಸರ ಹಾಡ್ತಾರ ಎಷ್ಟ್ ಚಂದ. ನೀರಿನ ಮ್ಯಾಲೆ ಗುಳ್ಳಿದ್ದಂಗ. ಈಗಿದ್ದದ್ದು ಇನ್ನೊಂದು ಕ್ಷಣ ಇರ್ತತ ಇಲ್ಲೋ ಅಂತ ಗೊತ್ತಿಲ್ಲ. ಮನಿಯಿಂದ ಹೊರಗ್ ಹೋದವ ವಾಪಸ್ ಹಂಗ ಬರ್ತಾನ ಅನ್ನೋದು ಗ್ಯಾರಂಟಿ ಇಲ್ಲ. ರಾತ್ರಿ ಮಕ್ಕೊಂಡವ ಮುಂಜಾನೆ ಹೇಳ್ತಾನ ಅನ್ನೋದು ಖಾತ್ರಿ ಇಲ್ಲ. ನಮ್ಮ ಹಳ್ಳಿ ಸಂಪ್ರದಾಯದಾಗ ಇವತ್ತಿಗೂ ಜನ ಯಾರನಾರ ಕಂಡ್ರ ಮುಂಜಾನೆಗೆ ಎದ್ರೇನ ಅಂತ ಕೇಳ್ತಾರ. ಎದ್ದಿಲ್ಲ ಏನ್ರಪ್ಪ ನೀವು, ಬಿದ್ದಿಲ್ಲ ಏನ್ರಪ್ಪ, ಸಿದ್ಧಾರೂಢರ ಪಾದಕ್ಕಿನ್ನು ಬಿದ್ದಿಲ್ಲ ಏನ್ರಪ್ಪ. ಎದ್ದಿರೋ ಇಲ್ಲೋ ಅಂದ್ರ ಜೀವಂತ ಅದಿರೋ ಇಲ್ಲೋ ಅಂತ ಅರ್ಥ. ಅದು ಜೀವ ಇರ್ಲಿಲ್ಲ ಅಂತಂದ್ರ ಮುಗಿದೋಯ್ತು, ಆ ಶರೀರಕ್ಕೆ ಬೆಲೆನೇ ಇಲ್ಲ. ಹಂಗ ಎಷ್ಟಿದ್ರು ಕೂಡ ನಮ್ಮ ಹತ್ರ ಯಾವ್ದಕ್ಕೂ ಬೆಲೆ ಇಲ್ಲ. ಯಾವ್ದನ್ನು ನಾವು ತಗೊಂಡ್ ಹೋಗೋದಿಲ್ಲ. ಬಂದಾಗ ಯಾವ್ದನ್ನು ತಂದಿಲ್ಲ, ಹೋದಾಗಾರ ತಗೊಂಡ್ ಹೋಗ್ತೇವೆ, ಅದು ಇಲ್ಲ. ನಡುವೆ ಏನಿದ್ದು ಅನುಭವಿಸಿ ಹೋಗೋದು. ಆದ್ರ ಒಳ್ಳೇದನ್ನ ಅನುಭವಿಸ್ರಿ ಅಂತ ಹೇಳ್ತಾರ. ಅಹಂಕಾರ ನಮ್ಮೊಳಗ ಮೂಡಬಾರ್ದು, ಅನೀತಿ ನಮ್ಮೊಳಗ ಬರಬಾರ್ದು, ಅನಾಚಾರದಿಂದ ನಾವು ನಡಿಬಾರ್ದು, ದುರಾಚಾರಿಗಳ ನಾವು ಆಗಬಾರ್ದು, ವ್ಯಸನಿಗಳ ನಾವು ಆಗಬಾರ್ದು ಅಂತ ಹೇಳ್ತಾರ ಅವರು. ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ. ಈ ಮನಿ ಅಂತದಿಂತದಲ್ಲ, ಯಾವ ಮನಿ?
ನಾವು ಇಟ್ಟಂಗಿಲೆ ಗ್ವಾಡಿ ಕಟ್ತೇವೆ, ಕಾಲಂ ಹಾಕ್ತೇವಿ, ನಮ್ಮ ಮನಿ ಕಟ್ಕೊಂಡಿರ್ತೇವೆ, ಈ ಭೂಮಿ ಮೇಲೆ ಕಟ್ಕೊಳ್ತೇವೆ. ಗುಬ್ಬಿಯೊಂದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾದು? ಆ ಗುಬ್ಬಿ ಬಂದು ಮನಿ ಕಟ್ಟ್ಯದ, ಜೀವನ ಇಟ್ಟು ಹೋಗ್ಬಿಟ್ಟದ. ಗುಬ್ಬಿ ಹೆರರ ಮನೆಯ ತನ್ನ ಮನಿ ಎಂಬು ಕೊಂಬಂತೆ ಧರೆ ಧನ ವನಿತೆಯರೆಂದು ಹೋರಿ ಹೋರಿ ಸಾಯ್ತಿದೆ ನೋಡ. ಶರಣರು ಹೇಳ್ತಾರ, ನಾನು ನನ್ನದು ಅನ್ನೋ ಮಮಕಾರ ಅಹಂಕಾರದೊಳಗ ನಾವು ಮುಳುಗಿ ಹೊಂಟೇವಂತ, ಯಾವತ್ತೋ ಒಂದು ದಿವಸ ನಡುವೆ ಹೋಗ್ತೇವಂತ. ಆದ್ರ ಯಾವುದು ಶಾಶ್ವತ ಅಲ್ಲ ಅನ್ನೋವಂಥ ಸತ್ಯ ನಮಗ ನಾವು ತಿಳ್ಕೊಳ್ಬೇಕು. ಈ ಮನಿ ಅಂತ ಇಂಥ ಮನಿ ಅಲ್ಲ, ನಾವು ಕಟ್ಟಿದಂತ ಮನಿ ಅಲ್ಲ ಈ ದೇಹ. ಆ ದೇವರು ಸೃಷ್ಟಿ ಮಾಡಿದಂತ ತಂದೆ ತಾಯಿಗಳು ಕಟ್ಟಿಕೊಟ್ಟಂತ ಈ ಮನೆ ಬಹಳ ಪವಿತ್ರವಾದ ಮನೆ. ಇದ್ರೊಳಗ ನಾವು ಹೊಲಸನ್ನ ಹಾಕಬಾರ್ದು. ಬರೀ ದೇಹದೊಳಗ ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನೊಳಗೂ ಹೊಲಸನ್ನ ಹಾಕಬಾರ್ದು. ಹೊಲಸಂದ್ರೆ ಏನು? ಹೊಲಸು ಯಾವತ್ತು ಹೊರಗೆ ಹೋಗ್ಬೇಕು. ಆದ್ರೆ ನಾವು ನಮ್ಮ ಒಳಗ ಹಾಕೋತೇವೆ, ನಮ್ಮ ತಲೆಯೊಳಗ ಹಾಕೋತೇವೆ, ನಮ್ಮ ಮನಸ್ಸಿನೊಳಗ ಹಾಕೋತೇವೆ. ನಮ್ಮೊಳಗ ತುಂಬಿಕೊಂಡು ನಾವು ಹೊಲಸುಗೆಟ್ಟು ಹೋಗೇವಿ. ಅದನ್ನ ನೋವಿನಿಂದ ಹೇಳ್ಕೊತಾರ ಶರಣರು. ಅದರಿಂದ ಹೊರಗೆ ಬರ್ಬೇಕು ಅಂತಾರ. ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ. ವಸ್ತಿ ಯಾರು ಇರ್ತಾರೆ ಇಲ್ಲಿ? ವಸ್ತಿ ಯಾರು ಇರ್ತಾರ? ಆ ಶಿವ ಇರ್ತಾನ. ಆ ಶಿವನನ್ನ ನಾವು ನಾನಾ ಹೆಸರುಗಳಿಂದ ಕರಿತೇವಿ. ಮುಸಲ್ಮಾನರು ಬೇರೆ ಹೆಸರಿಂದ ಕರೀತಾರ, ಕ್ರಿಶ್ಚಿಯನ್ರು ಬೇರೆ ಹೆಸರಿಂದ ಕರೀತಾರ, ಶೈವರು ಬೇರೆ ಹೆಸರಿಂದ ಕರೀತಾರ, ಲಿಂಗಾಯತರು ಬೇರೆ ಬೇರೆ ಹೆಸರಿನಿಂದ ಕರೀತಾರ. ಬೇರೆ ಬೇರೆ ಹೆಸರು ಇದ್ರೂ ಕೂಡ ಆ ದೇವರು ಒಬ್ಬವ. ಜಗದಗಲ ಮುಗಿಲಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ. ಅವ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತೇಳಿ ಬಸವಣ್ಣವರು. ಈ ತರ ಆಗಿ ಬಂದಿ ನೀನು, ಜಗತ್ತಿನ ತುಂಬಾ ತುಂಬಿ, ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ, ಆದ್ರೂ ಸಣ್ಣವಾಗಿ ನನ್ನ ಕೈಯಾಗಿ ಬಂದಿಯಲ್ಲಪ್ಪ ಅಂತೇಳಿ ಬಸವಣ್ಣ. ಅಂತ ಶಿವ, ಅಂತ ದೇವರ ಅನ್ನೋ ಶಕ್ತಿ, ಅಂತಃಶಕ್ತಿ, ಆ ಜಂಗಮ ಅಂದ್ರ ಆ ದೇವರ ವಸ್ತಿ ಇರುವಂತ ಮನಿ ಈ ಶರೀರ. ಗುಡಿಯ ನೋಡಿರನ್ನ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು ಅಡಗಿಕೊಂಡು ಕಡು ಬೆಡಗಿನೊಳಿರುತಿಹ. ಗುಡಿಯ ನೋಡಿರನ್ನ. ಅವ ಗಪ್ಪ ಮುಚ್ಕೊಂಡ ಒಳಗ ಕುತ್ಕೊಂಡನ. ಅವ ಎಚ್ಚರಗೊಳ್ಬೇಕು ಅಂದ್ರ ನಾವು ಮೊದ್ಲು ಎಚ್ಚರಗೊಳ್ಬೇಕು, ನಮ್ಮನ್ನ ನಾವು ಮೊದ್ಲು ತಿಳ್ಕೊಬೇಕು. ಅವ ನಮಗ ತಿಳಿದು ಬರ್ತಾನ. ಕಣ್ಣಿಗೆ ಕಾಣೋದಿಲ್ಲ, ಭಾವಕ್ಕ ನಿಲುಕ್ತಾನ, ಅನುಭಾವಕ್ಕೆ ನಿಲುಕ್ತಾನ ಆ ದೇವ್ರ. ವಸ್ತಿ ಇರುವ ಮನಿ ಗಸ್ತಿ ತಿರುಗುವ ಮನಿ. ಈ ಮನಿ ಅತ್ತಾಗಿತ್ತಾಗ ತಿರ್ಗಾಡ್ತಿರ್ತದ, ಒಳ್ಳೇದಕ್ಕೂ ಹೋಗ್ತದ, ಕೆಟ್ಟದಕ್ಕೂ ಹೋಗ್ತದ, ಎಲ್ಲಾ ಕಡೆ ತಿರ್ಗಾಡ್ತದ. ಒಂದ್ ಕಡೆ ಹೋಗ್ತದ ಇಲ್ಲ, ಅಲ್ಲಿಯೂ ಹೋಗ್ಕತಿ, ಇಲ್ಲೂ ಹೋಗ್ಕತಿ, ಅದನ್ನು ಮಾಡ್ತತಿ, ಇದನ್ನು ಮಾಡ್ತತಿ, ಅದನ್ನು ಬೇಡ್ತಾನೆ ಅಂತತಿ, ಇದನ್ನು ಕೇಳ್ತಾನೆ ಅಂತತಿ, ಅದನ್ನು ಮಾಡ್ತಾನೆ ಅಂತತಿ, ಇದನ್ನು ಮಾಡ್ತಾನಂತತಿ. ಎಷ್ಟು ಒಳ್ಳೆ ಶರೀರ ಅಂತ ಅಂದ್ರುನು ಅಷ್ಟು ಕೆಟ್ಟನೂ ಐತಿದು. ಮನಸ್ಸು ಕೂಡ ಹಂಗ. ಈ ದೇಹದೊಳಗ ಮನೋಚಿತ್ತ ಅಹಂಕಾರ ಬುದ್ಧಿ ಏನಿದಾವಲ್ಲ, ಆ ಮನಸ್ಸ ಚಿತ್ತ ಒಂದ್ ಕಡೆ ನಿಲ್ಲೋದಲ್ಲ. ಎತ್ತ ಹೋಗದೆ ಚಿತ್ತವಗಲದೆ ಗೊತ್ತಿನಲ್ಲಿಯೇ ಇತ್ತು ನನ್ನನು, ಮುತ್ತಿನ ಮೂಗುತಿಯ ಕೊಟ್ಟಾನೆ, ಅವನೇನು ದಿಟ್ಟನೆ ಎಲ್ಲರಂತವನಲ್ಲ ನನಗಂಡ. ಎಲ್ಲೂ ಹೋಗದ ಹಾಂಗ ಮಾಡಿಟ್ಟ, ಕಾಲ್ ಮುರಿದು ಬಿಟ್ಟ, ಮಾತು ಮಾತಿಗೆ ಬೈದು ನನ್ನ ಎಲ್ಲೂ ಹೋಗದ ಹಾಂಗ ಮಾಡಿಟ್ಟ, ಮುತ್ತಿನ ಮೂಗುತಿ ಕೊಟ್ಟನವ, ಅಂತಿಂತವ ಅಲ್ಲ ಅವ ಗಂಡ, ನನ್ನ ಗಂಡ ಒಳಗ ಕೂತಾನ. ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರಿದ ಜಗವೆಲ್ಲರಿಯಲು ಮಹಾದೇವ ಮಹಾದೇವ. ಇನ್ನು ಮುಂದೆ ಶಬ್ದವಿಲ್ಲ, ನನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ. ನಾನು ದೇವರೊಳಗೆ ಪ್ರವೇಶ ಆದ್ರ ದೇವರ ನನ್ನೊಳಗೆ ಪ್ರವೇಶ ಆಗ್ತಾನ. ಈ ಮಾತುಗಳ ಉದ್ದೇಶ ಆ ಭಾವ ನಮ್ಮೊಳಗೆ ಬರಬೇಕು. ಕನಕದಾಸರು ಯಾರೂ ಇಲ್ಲದ ಜಾಗಕ್ಕೆ ಹೋಗಿ ತಿಂದು ಬರ್ಬೇಕು ಅಂದ್ರೆ ಅವ್ರಿಗೆ ಆಗ್ಲಿಲ್ಲ, ಆಗ್ಲಿಲ್ಲ. ಯಾಕಂದ್ರ ಯಾರೋ ಒಬ್ರು ನೋಡ್ತಿದ್ರು, ವಾಪಸ್ ತರ್ತಾರ ಹಣ್ಣನ್ನ. ಹಂಗ ಜಗತ್ತಿನೊಳಗ ಸರ್ವಾಂತರ್ಯಾಮಿ ಆಗ್ಯಾನ ಆ ದೇವ್ರ. ನಾವು ಯಾರ ಕಣ್ಣಿಗಾದ್ರೂ ಮಣ್ಣು ಎರಚಬಹುದು, ಯಾರ ಕಣ್ಣಾಗಾದ್ರೂ ಮಣ್ಣು ಉಗ್ಗಬಹುದು, ಆದ್ರ ಆ ದೇವ್ರ ಕಣ್ಣಿಗೆ ಮಣ್ಣು ಎರಚಕ್ ಆಗುದಿಲ್ಲ. ಅವ ನಮ್ಮೊಳಗ ಇರ್ತಾನ, ಆದ್ರ ಕಾಣೋದಿಲ್ಲ. ನಾವೇನ್ ಮಾಡ್ತೀವಿ, ಅವನನ್ನ ಮರೆತು ಗಸ್ತಿ ತಿರುಗುವ ಮನಿ. ಈ ಮನಿನ ಏನ್ ಮಾಡ್ಕೊಂಡ್ ಬಿಟ್ಟವಿ, ಗಸ್ತು ತಿರ್ಗಾಕ್ ಬಿಟ್ಬಿಟ್ಟವಿ. ಎತ್ತಾಗ ಬರ್ತೈತೆ ಅತ್ತಾಗ ಹೋಗಿಬಿಡೋದು. ಸ್ಥಿರತೆ ಇಲ್ಲ, ಬದ್ಧತೆ ಇಲ್ಲ, ಅದನ್ನೆಲ್ಲ ಕಳ್ಕೊಂಡು ಬಿಟ್ಟವಿ. ಅದನ್ನ ಕಳ್ಕೋಬಾರ್ದು ಅಂತ ಅನ್ನುವಂತ ಕಳಕಳಿ ಇಲ್ಲಿ ಶರೀಫರದೈತಿ. ಶಿಸ್ತಿಲೆ ಕಾಣುವ ಶಿವನ ಮನಿ ಶಿಸ್ತಾಗಿ ಕಾಯ್ದಿಟ್ಕೊಳ್ಬೇಕು, ಅವಾಗ ಶಿವ ಇಲ್ಲಿ ಉಳಿತಾನ. ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯಲ್ಲಿ ರಜ ತುಂಬಿ, ಮನೆಯಲ್ಲಿ ಕಸ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಇಲ್ಲ ಕೂಡಲ ಸಂಗಮ ದೇವ. ಮನ್ಯಾಗ ಕಸ ಇದ್ರ ಯಾವ ಮಾಲೀಕ ಒಳಗ್ ಬರಾಕ ಮನಸ್ಸು ಮಾಡ್ತಾನೆ ಹೇಳ್ರಿ? ಕಟ್ಟಿದ ಮನ್ಯಾಗ ಸ್ವಚ್ಛ ಇಲ್ಲ ಅಂತಂದ್ರ ಕುಂಡ್ರಾಕ ಆಗೋದಿಲ್ಲ ನಮಗ.
ಮನ್ಯಾಗ ಕಸ ಬಿದ್ದಿತ್ತು ಅಂದ್ರೆ, ಏ ಹಾಳಗಸ ಹೊಡಿ ಹೋಗು ಅಂತ ನಮ್ಮ ಹಿರಿಯರೆಲ್ಲ ಬೇದು ಕಸ ಹೊಡಸ್ತಾರ. ಹಂಗ ನಮ್ಮ ಮೈಯಾಗು, ಹಂಗ ನಮ್ಮೊಳಗು, ನಮ್ಮ ಮನಸ್ಸಿನ್ಯಾಗು ನಾವು ಕೆಟ್ಟ ಆಲೋಚನೆ, ದುರಾಲೋಚನೆ ಅನ್ನುವಂತ ಕಸವನ್ನ ತುಂಬಿಕೊಂಡು ಬಿಟ್ಟವೆ. ಅದನ್ನು ಸ್ವಚ್ಛಗೊಳಿಸದೆ ಇದ್ರ ದೇವ್ರ ಹೆಂಗ್ ಕಾಣ್ತಾನ ನಮಗ? ಪುಣ್ಯ ಹೆಂಗ್ ಸಿಗ್ತತ್ ನಮಗ? ನಾವು ಎಷ್ಟರ ಮಟ್ಟಿಗೆ ನಮ್ಮ ಮನಸ್ಸು ಸ್ವಚ್ಛ ಆಗೈತಿ ಅನ್ನೋದನ್ನ ಅವಲೋಕನ ಮಾಡಿ ತಗೋಬೇಕು, ವಿಚಾರ ಮಾಡಬೇಕು. ಚಿಂತಿ ಕಾಂತಿಯ ಮನಿ, ಸಂತಿ ಸೌತಿಯ ಮನಿ, ಅಂತೂ ಬಲ್ಲವರಿಗೆ ಹಾಡು ಮನಿ. ಈ ಮನೆಯ ಒಡತಿ ಅಂದ್ರ ಈ ಶರೀರದ ಒಡತಿ, ಜೀವನದ ಕಾಂತಿ ಯಾರಂದ್ರ ಚಿಂತೆ. ಚಿಂತೆ ಇಲ್ಲದ ಮನುಷ್ಯ ಯಾರು? ಹುಟ್ಟಿ ಬಂದೇವಿ ಆ ಕ್ಷಣದಿಂದ ಚಿಂತೆಗಳು ಶುರುವಾಗ್ತಾವು ಸಾಯೋ ತನಕ. ಅದಕ್ಕ ಈ ಶರೀರ, ಈ ಮನಿ ಅಂತ ಇಂಥ ಮನಿ ಅಲ್ಲ. ಚಿಂತೆ ಕಾಂತೆಯ ಮನಿ, ಸಂತೆ ಸವತಿಯ ಮನಿ. ಆಕೇನು ಜೀವನ ವ್ಯವಹಾರ ಮಾಡ್ತಾಳ, ಆ ಜೀವನ ವ್ಯವಹಾರ ಮಾಡೋದೇ ಒಂದು ಸಂತಿ. ಜೀವನ ಪೂರ್ತಿ ಮಾಡ್ತಾಳ ಆಕಿ ಸಂತೆನ. ನಮ್ಮ ಊರಾಗ ವಾರಕ್ಕೊಮ್ಮೆ ನಡೀತದ ಸಂತಿ, ಆದ್ರ ನಮ್ಮ ಜೀವನದ ಸಂತಿ ಸಾಯೋ ತನಕ ಇರ್ತದ. ಎಲ್ಲಿ ತನಕ ಇರ್ತದಂತ ಮುಂದೆ ಹೇಳ್ತಾರ ಅವರು. 9 ಬಾಗಿಲ ದಾಟಿ ಗಂಟಿಕ್ಕಿ ಹೋಗುವಾಗ ಗಂಟೆ ಬಾರಿಸಿದಂತೆ ಗಾಳಿ ಮನಿ. ಒಂದು ಮನಿ ಕಟ್ಟಿರ್ತೇವೆ, ಆ ಮನೆಗೆ ಒಂದೋ ಎರಡೋ ಬಾಗಿಲುಗಳನ್ನು ಇಟ್ಟಿರ್ತೇವೆ. ಆದ್ರೆ ಈ ದೇವರ, ಈ ಪ್ರಕೃತಿ, ಈ ಮನುಷ್ಯ ಅನ್ನೋ ಶರೀರದ ಮನೆಗೆ, ಈ ದೇಹ ಅನ್ನೋ ದೇಗಲಕ್ಕ 9 ಬಾಗಿಲ ಇಟ್ಟಾನ. 2 ಕಿವಿಗಳು, 2 ಮೂಗಿನ ರಂಧ್ರಗಳು, ಬಾಯಿ, ಮಲ ಮೂತ್ರ ವಿಸರ್ಜನೆಯ 2 ರಂಧ್ರಗಳು, ಗುದದ್ವಾರ, ಯೋನಿ ಅಥವಾ ಶಿಶ್ನ ಅನ್ಬೋದು. ಈ 9 ಬಾಗಿಲುಗಳಿಂದ ಗಂಟಿಕ್ಕಿ ಹೋಗುವಾಗ 9 ಬಾಗಿಲ ದಾಟಿ ಶರೀರದಿಂದ ಜೀವ ಬ್ಯಾರೆ ಆಗ್ಬೇಕು ಅಂತಂದ್ರ ಆ ಸಾಯುವಂತವ್ರಿಗೆ ಗೊತ್ತು ಅದರ ಅನುಭವ. ನೊಂದವರ ನೋವ ನೋಯದವರ ಎತ್ತಬಲ್ಲರು. ತಾಯಿ ಪ್ರಸವ ವೇದನೆಯನ್ನು ಪಡ್ತಿರ್ತಾಳ ಡೆಲಿವರಿ ಆಗೋ ಟೈಮ್ನಾಗ. ಆಕೆ ಪಡೋ ಕಷ್ಟ ಆಕೆಗೆ ಗೊತ್ತು, ಮತ್ತೊಬ್ಬರಿಗೆ ಗೊತ್ತಾಗೋದಿಲ್ಲ. ಗಂಡಗೂ ಗೊತ್ತಿಲ್ಲ. ಗಂಡನು ಕೂಡ ಆ ನೋವನ್ನ ಅನುಭವಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಯಾಕಂದ್ರ ಆ ತಾಯಿಯ ನೋವು ಆ ತಾಯಿಗೆ ಗೊತ್ತು, ಯಾರಿಗೂ ಗೊತ್ತಿಲ್ಲ. ಜೀವ ಹೋಗಿ ಬಂದಂಗ ಆಗತ್ತ ಆಕೆಗೆ. ಹಂಗ ಜೀವ ಹೋಗುವಂತ ಸಂದರ್ಭದಾಗ, ಮನುಷ್ಯನ ಜೀವ ಹೋಗುವಂತ ಸಂದರ್ಭದಾಗ 9 ಬಾಗಿಲುಗಳನ್ನ ದಾಟಿ ಜೀವ ಹೊರಗೋಗುತ್ತ. ಶಿವ ಹೋಗ್ಬೇಕು ಅಂದ್ರ 9 ಬಾಗಿಲುಗಳನ್ನ ದಾಟಿ ಹೋಗ್ತಾನ. ಗಂಟಿಕ್ಕಿ ಹೋಗುವಾಗ ಏನು ಗಂಟ? ಪಾಪದ ಗಂಟ, ಪುಣ್ಯದ ಗಂಟ.
ಸಾಯೋದ್ರೊಳಗ, ಸಾಯೋ ಮುಂದ ನೆನಪು ಬರ್ತದ, ಯಾರಿಗೆ ಆಗಿರ್ಲಿ ನೆನಪು ಬರ್ತದ. ನಾನು ಜೀವನದಾಗ, ಇಡೀ ಜೀವನದಾಗ ಏನ್ ಮಾಡಿದೆ, ಏನ್ ಮಾಡಿದೆ, ನಾನು ತಿಳ್ಕೊಂಡ್ನೋ, ನನ್ನನ್ನು ತಿಳ್ಕೊಳ್ಳೋ ಹಾದಿಯನ್ನ ಅಳಸಿ ಹಾಕಿದ್ನೋ, ಅದು ಅರಿವಿಗೆ ಬರ್ತದ ಸಾಯೋ ಟೈಮ್ಗೆ. ಈಗ ನಮಗೇನು ಅನ್ಸೋದಿಲ್ಲ. ನಾವು ದುರಾಚಾರಿಗಳಾಗಿರ್ಬೋದು, ಕಳ್ಳರಾಗಿರ್ಬೋದು, ಸುಳ್ಳರಾಗಿರ್ಬೋದು, ಕೆಟ್ಟ ಕೆಟ್ಟ ಹಾದಿ ಹಿಡ್ಕೊಂಡು ಹೋಗ್ತಿರ್ಬೋದು, ಆದ್ರೆ ನಮಗೇನು ಅನ್ಸೋದಿಲ್ಲ. ಸಾಯೋ ಟೈಮ್ಗೆ ದೇವರ ನೆಪ ಮಾಡ್ತಾನ. ನಮಗೀಗ ನಮ್ಮ ಅರಿವು ಇರೋದಿಲ್ಲ. ಸಾಯೋ ಟೈಮ್ನ್ಯಾಗ ನಮ್ಮ ಅರಿವುನು ಆಗ್ತದ, ದೇವರ ನೆನಪಾಗಿಬಿಡ್ತಾನ. ಏನ್ ಮಾಡಿದ್ ನಾನು, ಅಯ್ಯೋ ತಿಳ್ಕೊಳ್ಳಿಲ್ಲ ನಾನು. ತಾಯಿ ಹೊಟ್ಟಿಯೊಳಗಿದ್ದಾಗ ಹುಟ್ಟೋಕ್ಕಿಂತ ಮೊದಲ ಕೂಸ್ ಅಂತಿರ್ತದಂತ್ರಿ, ದೇವ್ರ ಶಿವ ನನ್ನನ್ನು ಇಲ್ಲಿಂದ ಹೊರಗಾಕು, ಮಾಂಸ ಮಜ್ಜೆ ಹೊಲಸು ಮಾಂಸದೊಳಗ ನಾನು ಒಳ್ಳಾಡಕತ್ತಾನೆ, ಗಬ್ಬು ನಾತ ಒಡ್ಯಾಕತ್ತದಿಲ್ಲಿ, ಉಸಿರು ಗಟ್ಟದಂಗ ಆಗಾಕತ್ತತಿ, ಸತ್ತಂಗ ಆಗಾಕತ್ತತ್ ನನಗ, ಹೊರಗಾಕು, ಮೊದಲು ಹೊರಗಾಕು, ನನ್ನ ಬೇಡ್ಕೊಳತೇವಂತ ಹಿಂಗ ಕುತ್ಕೊಂಡಿರ್ತೇವೆ. ಕುಕ್ಕುಟಾಸನದೊಳಗ ಕುತ್ಕೊಂಡಿರ್ತೇವೆ. ಕುಕ್ಕುಟಾಸನದೊಳಗ ಕುತ್ಕೊಂಡ ಕೇಳ್ತೇವಂತ ಶಿವನನ್ನ, ನನ್ನನ್ನು ಹೊರಗಾಕು, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತೇನೆ ನಾನು, ಭೂಮಿಗೆ ಹೋದ ಮ್ಯಾಲ ನಿನ್ನ ಬಗ್ಗೆ ತಿಳಿಸ್ತಾನೆ, ನೀ ಹ್ಯಾಂಗದಿ ಅಂತ ಹೇಳ್ತೀನಿ, ನೀ ಯಾರಂತ ಹೇಳ್ತೀನಿ. ಅದಕ್ಕ ಶರೀಫಜ್ಜ ಎಲ್ಲರಂತವನಲ್ಲ ನನ್ನ ಗಂಡ ಅಂತ ಹಾಡಿದ್ರು. ಅವರು ಕೊಟ್ಟ ಮಾತಿನಂತೆ ನಡ್ಕೊಂಡ್ರು. ನನ್ನ ಗಂಡ ಸಾವಿಲ್ಲದ ಕೇಡಿಲ್ಲದ ಚೆಲುವಂಗಾನೊಲಿದೆನವ್ವ ಅಂತ ಇಂಥ ಗಂಡ ಅಲ್ಲ ಅವ. ಸಾವಿಲ್ಲ, ಹುಟ್ಟಿಲ್ಲ, ಅವ ಸತ್ತು ಇಲ್ಲ ಅಂತ ಗಂಡ ನನ್ನ ಗಂಡ ಚನ್ನಮಲ್ಲಿಕಾರ್ಜುನ. ಗಂಡ ನೆನಗೆ ಅಕ್ಕ, 16 ವರ್ಷದ ಹುಡುಗಿ, ಹದಿಹರೆಯದ ವಯಸ್ಸು, ಉಚುಕೋಡಿ ಮನಸ್ಸು ಅಂತ ನಾವೇನ್ ಹೇಳ್ತೇವೆ, ಆ ವಯಸ್ಸಿನ್ಯಾಗ 13ರಿಂದ 18ನೇ ವಯಸ್ಸಿನ ಒಳಗ ನಾವು ಯಾವ ವಿಚಾರವನ್ನ ನಮ್ಮ ಮನಸ್ಸಿಗೆ ಹಾಕ್ತೇವೆ, ನಾವು ಏನು ಯೋಚನೆ ಮಾಡ್ತೇವೆ, ಅದೇ ಆಗ್ತೇವೆ ಅಂತ ಸ್ವಾಮಿ ವಿವೇಕಾನಂದ ಅವರು ಏನು ಹೇಳ್ತಾರ, ಆ ರೀತಿಯಾಗಿ ನಾವು ಆ ವಯಸ್ಸಿನೊಳಗ ನಮ್ಮ ಮನಸ್ಸನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನ ಮಾಡ್ಬೇಕು. ಆ ವಯಸ್ಸು ದಾಟಿತು ಅಂತಂದ್ರ ನಾವು ಸಾಯೋ ತನಕ ಆ ಬುದ್ಧಿನೇ ಇರ್ತದ. ನಾವು ಬಿಡ್ತೇವೆ ಅಂದ್ರೂ ಅದು ನಮ್ಮನ್ನು ಬಿಡೋದಿಲ್ಲ. ಆದ್ರ ಪ್ರಯತ್ನ ಪಟ್ರೆ ನಾವು ಮನುಷ್ಯರಾಗಬಹುದು. ಮನುಷ್ಯರಾಗಿರ್ತೇವೆ, ರೂಪ ಅಷ್ಟ, ದೇಹ ಸಿಕ್ಕಿರ್ತದ, ದೇಹ ಮನುಷ್ಯನದ್ದು, ರೂಪ ಮನುಷ್ಯನದ್ದು, ಆಲೋಚನೆ ಯಾರದ್ದು? ನೋಡಿದವ್ರು ಅನ್ಬೋದು, ಏ ಇವ ಮನುಷ್ಯ ಅಂತೇಳಿ. ಆದ್ರ ಆತ್ಮಕ್ಕ ದೇವರಿಗೆ ಇವ ಮನುಷ್ಯ ಅಲ್ಲ, ಮನುಷ್ಯ ರೂಪದ ಕೆಟ್ಟ ಪ್ರಾಣಿ ಮೃಗ. ಯಾಕಂದ್ರ ಮನುಷ್ಯರಾಗಿ ಹುಟ್ಟಿ ಒಳ್ಳೆಯದನ್ನ ಮಾಡಬೇಕು ಅಂತ ಹೇಳ್ತಾರ. ಮುಂದಿನ ಪೀಳಿಗೆಗೆ ಒಳ್ಳೆಯದನ್ನ ಬಿಟ್ಟು ಹೋಗ್ಬೇಕು, ಕೆಟ್ಟದ್ದನ್ನಲ್ಲ. ಮುಂದಿನ ಪೀಳಿಗೆ ಬಂದು ನಾವು ಸತ್ತ ಮ್ಯಾಲ ಏನ್ ಮಾಡ್ಯ ನೀವ, ಏನ್ ಮಾಡ್ಯಾಳಿಕಿ, ಏನ್ ಚಲೋ ಮಾಡ್ಯಾಳ, ಏನ್ ಚಲೋ ಮಾಡ್ಯಾನ, ಕೆಟ್ಟದನ್ನ ಮಾಡ್ಯಾನ ನೋಡಿ, ಇದನ್ನ ಕಲಿಬೇಕಾ ನಾವು? ಎಂತ ಮನುಷ್ಯ, ಎಂತ ಮನುಷ್ಯಾಳಿಕಿ, ದೇವ್ರಂತ ಮನುಷ್ಯಳ, ಚಲೋ ಕಾರ್ಯ ಮಾಡಿದ್ಲು ಅಂತೇಳಿ ಅಂದ್ಬಿಟ್ರ ಮುಗ್ದೋತು. ಸ್ವರ್ಗ ನರಕ ಅನ್ನೋವು ಎಲ್ಲೂ ಆಕಾಶದಾಗಿಲ್ಲ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಸ್ವರ್ಗ ನರಕ ಅನ್ನೋವು ನಮ್ಮೊಳಗ ಇರ್ತಾವ. ನಾವು ಚಲೋ ಸತ್ಯ ಹೇಳಿದಿವಿ ಅಂದ್ರ ಅದ ಸ್ವರ್ಗ, ಸುಳ್ಳು ಹೇಳ್ಕೊತ ಹೊಂಟಿವಿ ಅಂದ್ರ ಅದು ನರಕ. ಮಾತಾಡಿದಂಗ ನಡ್ಕೊಳ್ಳಿಲ್ಲ ಅಂದ್ರ, ನಡ್ದಂಗ ಮಾತಾಡ್ಲಿಲ್ಲ ಅಂದ್ರ ಮನುಷ್ಯ ಆಗಿ ಹುಟ್ಟಿ ಆದ್ರೂ ಏನ್ ಪ್ರಯೋಜನ, ಏನ್ ಉಪಯೋಗ? ಗಂಟಿಕ್ಕಿ ಹೋಗುವಾಗ ಪುಣ್ಯದ ಗಂಟ ನಾವು ಬಿಟ್ಟು ಹೋಗಬೇಕ, ಪಾಪದ ಗಂಟಲ್ಲ. ಗಂಟೆ ಬಾರಿಸಿದಂತೆ ಗಾಳಿ ಮನಿ, ಈ ಮನಿ ಗಂಟಿ ಬಾರಿಸಿದಂಗ. ನಾವು ಗುಡಿಗೆ ಹೋಗಿ ಗಂಟಿ ಬಾರಿಸ್ತೇವೆ. ಆ ಗಂಟಿ ಬಾರಿಸಿದಾಗ ಸಪ್ಪಳ ಆಗುತ್ತ, ಜೋರಾಗಿ ಸಪ್ಪಳ ಆಗುತ್ತ. ಕ್ರಮೇಣವಾಗಿ ಸಪ್ಪಳ ಕಡಿಮೆ ಆಗ್ತಾ ಹೋಗುತ್ತೆ. ಹಂಗ ನಮ್ಮ ದೇಹದೊಳಗ ಅಹಂಕಾರ ಎಲ್ಲ ಇದ್ದಾಗ ಎಣ್ಣಿ ಇರೋ ತನಕ ದೀಪ ಉರಿತದ ಅಂತಾರಲ್ರಿ, ಹಂಗ ನಮ್ಮೊಳಗ ಶಕ್ತಿ ಇರೋ ತನಕ ನಾವು ಮೆರಿತೇವಿ, ಉರಿತೇವಿ. ಶಕ್ತಿ ಹೋದ ಮ್ಯಾಲ ಏನು ಮಾಡಕ್ಕಾಗಲ್ಲ. ಕ್ರಮೇಣವಾಗಿ ಗಂಟಿ ಸಪ್ಪಳ ಹೆಂಗ ಗೌಣ ಆಗುತ್ತೋ, ಸೌಂಡ್ ಕಡಿಮೆ ಆಗ್ತಾ ಹೋಗುತ್ತೋ, ಹಂಗ ಒಂದಲ್ಲ ಒಂದು ದಿವ್ಸ ಗೌಣ ಆಗುತ್ತಾ ಹೋಗ್ತದ. ವಸುದೆಯೊಳಗ ನಮ್ಮ ಶಿಶುನಾಳಧೀಶನ ಹಸನಾದ ಪದಗಳ ಹಾಡು ಮನಿ. ವಸುದೆಯೊಳಗ, ವಸುದೆ ಅಂದ್ರ ಈ ಜಗತ್ನ್ಯಾಗ, ಈ ಭೂಮಿಯ ಮ್ಯಾಲ ನಾವು ಹುಟ್ಟಿ ಬಂದ್ಬಿಟ್ಟೇವಿ. ಹೆಂಗೋ ಬಂದತ್ ನಮಗ ಮಾನವ ಜನ್ಮ ಶ್ರೇಷ್ಠ, ಅಂತಾರಿಂತಾರಿಗೆ ಸಿಗೋದಿಲ್ಲ. ಅಕ್ಕ ಮಹಾದೇವಿ, ಈ ಜನ್ಮದಾಗ ನಾವು ಸತ್ಯವನ್ನ ತಿಳ್ಕೊಳ್ಳಿಲ್ಲ ಅಂದ್ರ, ಸತ್ಯದ ದಾರಿಯೊಳಗ ನಡಿಲಿಲ್ಲ ಅಂದ್ರ, ಸುಳ್ಳನ್ನೇ ಹೇಳ್ಕೊತ ಹೊಂಟಿವಿ, ಅನಾಚಾರವನ್ನೇ ಮಾಡ್ಕೊತ ಹೊಂಟಿವಿ, ದುರಾಚಾರಿಗಳೇ ಆಗಿಬಿಟ್ಟಿವಿ ಅಂದ್ರ ಮುಂದಿನ ಜನ್ಮ ಅಂತಿದ್ರ ನಾವು ಮನುಷ್ಯರಾಗಿ ಮಾತ್ರ ಹುಟ್ಟೋದಿಲ್ಲ, ನಾಯಿ ನರಿ ಹಂದಿ ಕತ್ತಿಯಾಗಿ ಹುಟ್ಟುತ್ತೇವಿ ಅಂತೇಳಿ ಅಕ್ಕ ಮಹಾದೇವಿ ಹೇಳ್ತಾರ. ಮುಂದೊಂದಿನ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಒಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಸಾವು ಬರೋದ್ರ ಒಳಗ ತಿಳ್ಕೊಂಡು ಬಿಡ್ಬೇಕು, ಸತ್ಯದ ದಾರಿ ತಿಳ್ಕೊಬೇಕು, ಒಳ್ಳೆಯವರಾಗಬೇಕು. ಇಲ್ಲ ನಾನು ಅದನ್ನೇ ಮಾಡಾಕಿ, ನಾನು ಅದನ್ನೇ ಮಾಡವ ಅನ್ನೋರಿಗೆ ಏನು ಹೇಳಾಕ್ ಬರೋದಿಲ್ಲ. ವಸುದೆಯೊಳಗೆ ನಮ್ಮ ಶಿಶುನಾಳಧೀಶನ ಹಸನಾದ ಪದಗಳ ಹಾಡು ಮನಿ.
ಅವನನ್ನ ಕೊಂಡಾಡ್ಲಿಕ್ಕೆ ಬಂದದ ಇದು. ಶಿವಮೊಗ್ಗ ಜಿಲ್ಲೆ ಉಡುತಡಿಯಿಂದ ಕಲ್ಯಾಣಕ್ಕೆ ಬಂದಂತ 16 ವರ್ಷದ ಹುಡುಗಿ ಅಕ್ಕ ಮಹಾದೇವಿ. ಮಹಾದೇವಿಯವರನ್ನ ಅಲ್ಲಮ ಪ್ರಭುದೇವರು ಕೇಳ್ತಾರ, ಎದಕ್ ಬಂದಿ ನೀನು ಇಷ್ಟು ಸಣ್ಣ ವಯಸ್ಸಿನ್ಯಾಗ, ಯಾಕೆ ಬಂದಿ ಇಲ್ಲಿ ಮಠ ಅಂತ ಕೇಳಿದಾಗ, ಅದನ್ನೇ ತಿಳಿಯುವ ಪ್ರಯತ್ನದಲ್ಲಿರುವ ಪ್ರಭುವೆ ಅಂತ ಅಕ್ಕ ಕೊಡುವಂತ ಉತ್ತರ ನೋಡ್ರಿ. ಇಲ್ಲಿ ಹಾಡುವುದು ಪಾಡುವುದು, ಇಲ್ಲಿ ಶರಣರ ಜೊತೆಗೆ ವಿಚಾರ ವಿನಿಮಯ ಮಾಡ್ಕೊಳ್ಳಿಕ್ಕೆ ಬಂದೀನಿ ನಾನು, ನನ್ನನ್ನ ನಾನು ತಿಳ್ಕೊಳ್ಳಿಕ್ಕೆ ಬಂದೀನಿ. ಈ ಭೂಮಿಗೆ ಹಂಗ ಬಂದಿಲ್ಲ ಈ ಶರೀರ, ನನ್ನನ್ನು ನಾನು ತಿಳ್ಕೊಳ್ಳಿಕ್ಕೆ ಯಾಕೆ ಬಂತು, ಹ್ಯಾಂಗ ಬಂತು, ಎದಕ್ಕಾಗಿ ಬಂತು, ಏನ್ ಮಾಡ್ಲಿಕ್ಕೆ ಬಂತು. ದೇವರ ಪ್ರತಿಯೊಬ್ಬರೊಳಗೂ ಒಂದೊಂದು ಕಲೆ ಕೊಟ್ಟಿರ್ತಾನ, ಪ್ರತಿಯೊಬ್ಬರಿಗೂ ವಿಚಾರವಂತಿಕೆ ಕೊಟ್ಟಿರ್ತಾನ, ಪ್ರತಿಯೊಬ್ಬರಿಗೂ ತಮ್ಮದೇ ಸ್ವಂತ ವಿಚಾರವನ್ನ ಇಟ್ಟಿರ್ತಾನ. ತಿಳ್ಕೊಂಡವರು ತಿಳ್ಕೊಂಡು ಶಾಶ್ವತವಾಗಿ ಸೂರ್ಯ ಚಂದ್ರ ಇರೋ ಮಠ ಉಳ್ಕೊಂಡು ಬಿಡ್ತಾರ, ತಿಳ್ಕೊಳ್ಳಾರ್ದವರು ಅಳದು ಹೋಗ್ಬಿಡ್ತಾರ. ಅರಿವು ತಿಳಿದು ಮರುವಿನ್ಯಾಗ ಬೀಳೋದ್ಯಾತಕ್ಕೋ ಮಚ್ಚಿಲು ಹೊಡೆದಾರೆಂಬುದು ತುಸು ಎಚ್ಚರ ಇರಬೇಕು. ಕಡ್ಕೊಳ ಮಡಿವಾಳಪ್ಪನವ್ರ ಪದ ಹಾಡ್ತಾರ. ಅರಿವು ಮೂಡ್ತದ ನಮಗ, ಇದು ತಪ್ಪು ಇದು ಸರಿ ಅಂತ ಅರಿವಿರ್ತದ. ಮನಸ್ಸೊಂದು ಹೇಳ್ತದ, ಬುದ್ಧಿ ಒಂದು ಹೇಳ್ತದ. ತಪ್ಪಿದ್ರು ಕೂಡ ಅದನ್ನೇ ಮಾಡ್ತೇವೆ. ಅಲ್ಲಿ ಹೊಲಸೈತೆ ಅಂದ್ರೂ ಕೂಡ ಅಲ್ಲೇ ಹೆಜ್ಜೆ ಇಡ್ತೇವೆ. ತಿಳಿದು ತಿಳಿದು ಮಾಡೋದು ಬಹಳ ದೊಡ್ಡ ತಪ್ಪು. ಅರಿವು ಮೂಡಿ ಮರುವಿನ್ಯಾಗ ಬೀಳೋದ್ಯಾತಕ್ಕು. ತಿಳುವಳಿಕೆ ಬಂದ ಮ್ಯಾಲೂ ಕೂಡ ಮರುವಿನ್ಯಾಗ ಅಂದ್ರ ಅರಿವಿಗೇಡಿಗಳ ಆದ್ರ ಮಚ್ಚಿಲೆ ಒಡೆದಾರೆಂಬುದು ತುಸು ಎಚ್ಚರಿರ್ಬೇಕು. ಮುಂದೊಂದು ದಿನ ನಿನಗ ಮಚ್ಚಿಲೆ ಹೊಡಿತಾರ, ನೆನಪಿಟ್ಕೋ. ನೀನ್ ಈಗ ತಪ್ಪು ಮಾಡ್ಕೋತ ಹೊಂಟಿರ್ಬೋದು, ಆದ್ರ ಮುಂದೊಂದು ದಿನ ಮಚ್ಚಿಲೆ ಹೊಡಿತಾರ. ಮಚ್ಚಿಲೆ ಹೊಡೆಯೋದಂದ್ರೆ ಏನು? ಆ ದೇವರ ಶಿಕ್ಷೆ ಕೊಡ್ತಾನ ಅಂತ ಅರ್ಥ. ಕಡ್ಕೊಳ ಮಡಿವಾಳಪ್ಪನವ್ರು ಹೇಳ್ತಾರ. ಅದಕ್ಕ ಈ ಮನಿ ಅಂತ ಇಂಥ ಮನಿ ಅಲ್ಲ. ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು, ಇದನ್ನು ಕೆಡಿಸಬಾರದು ಅಂತಾದ ಇಂತಾದ ಹಾಕಿ. ಅವಾಗ ಹೇಳ್ದಂಗ ಮನ್ಯಾಗ ಹೊಲಸಿದ್ರ ಯಾವ ಮಾಲೀಕ್ ಬರ್ತಾನ? ಸ್ವಚ್ಛ ಇದ್ರ ಅಷ್ಟ ನಾವು ಕುಂಡಿರ್ತೇವಿ, ಸ್ವಚ್ಛನ ಜಾಗ ನೋಡಿ ಕುಂಡಿರ್ತೇವಿ. ಹಂಗ ದೇವ್ರನ್ನು ಕೂಡ ಹಂಗೆ ನಮ್ಮ ಕಡೆ ಸ್ವಚ್ಛತೆಯನ್ನ ಹುಡುಕ್ತಾನ. ಸ್ವಚ್ಛತೆ ಇದ್ದ ಕಡೆ ದೇವ್ರದಾನ ಅಂತ ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಹೇಳ್ತಾರ. ನಾವಾದ್ರೂ ಸ್ವಚ್ಛತೆ ಅಂದ್ರೆ ಬರೇ ಕಸ ಅಷ್ಟೇ ಅಲ್ಲ, ಕಸ ತೆಗೆಯೋದು ಅಷ್ಟೇ ಅಲ್ಲ, ನಮ್ಮ ತಲೆಯಿಂದ ಕೆಟ್ಟ ಆಲೋಚನೆಗಳನ್ನ ಹೊರಗೆ ತೆಗೆಯೋದು, ಒಳ್ಳೆಯ ಆಲೋಚನೆಗಳನ್ನ ಮಾಡೋದು, ದಾಸೋಹವನ್ನ ನಮ್ಮೊಳಗ ಮೈಗೂಡಿಸಿಕೊಳ್ಳೋದು, ದುಡಿದು ತಿನ್ನುವಂತ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಳೋದು, ಮತ್ತೊಬ್ಬರನ್ನ ಬಡದು ತಿನ್ನುವುದನ್ನ ಕೈ ಬಿಡೋದು.
ಪ್ರಕೃತಿ ದತ್ತವಾಗಿ ಏನು ಬಂದಿರುತ್ತೋ, ಸಂಸ್ಕಾರಯುತವಾಗಿ ಯಾವ್ದು ಬಂದಿರುತ್ತೋ ಅದನ್ನು ಮಾತ್ರ ನಾವು ಬಳಸ್ಕೊಳ್ಳೋದು. ಕೆಟ್ಟ ದಾರಿಯನ್ನ ಹಿಡಿದುಕೊಂಡು ಹೋಗುವಂತ ಪ್ರವೃತ್ತಿಯನ್ನ ಬಿಡೋದು, ಆ ಪ್ರವೃತ್ತಿಯಿಂದ ಹೊರಗೆ ಬಂದು ಒಳ್ಳೆ ಮನುಷ್ಯರಾಗಿ ಬಾಳೋದು. ಒಳ್ಳೆ ದಾರಿಯಿಂದ ದುಡಿದದ್ದ ನಮ್ ಕಡೆ ಉಳಿಯೋದಿಲ್ಲ. ಕೆಟ್ಟ ದಾರಿಯಿಂದ ದುಡಿದದ್ದು ಎಷ್ಟು ದಿನ ಇರ್ತತಿ? ನಾವು ಎಷ್ಟು ದಿನ ಮೆರಿತೇವಿ? ಎಷ್ಟು ದಿನ ತಿಂತೇವಿ? ಕೂಡಿಟ್ಟಿದ್ದನ್ನ ಎಷ್ಟು ದಿನ ಬಳಸ್ತೇವಿ? ನೀ ಎಷ್ಟು ದಿನ ಬಳಸಿ ಕೂಡಿಟ್ಟಿ, ಲಾಸ್ಟಿಗೆ ಸತ್ತಾಗ ಎಲ್ಲ ಇಲ್ಲೇ ಬಿಟ್ಕೊಟ್ಟು ಒಂಟಿ. ಇಷ್ಟ.